ಇವರಿಗೆ ಯಮನೂರ್ ಹಾವೇರಿ ಅವರು ಬಂದು ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂತ ಚಪ್ಪಾಳೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂತ ಗುರುನಾಥ್ ಕಾಚಾಪುರ್ ಇವರಿಗೆ ಪೌಡಪ್ಪ ಪೀರಪ್ಪ ತಳವಾರ್ ಜೋರಾದ ಚಪ್ಪಾಳೆಯೊಂದಿಗೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮೂರಿನವರೇ ಆದಂತ ಅತಿಥಿಗಳಾದಂತ ಶಿವರುದ್ರ ಮಹಾಸ್ವಾಮಿಗಳು ಖ್ಯಾತ ಜ್ಯೋತಿಷ್ಯರು ಇವರಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂತ ನಾಗಪ್ಪ ಪೂಜಾರಿ ಯಾಳ್ವಾರ್ ಸಾಕಿನ್ ಶಕಾಪುರ್ ಇವರಿಗೆ ಮಲ್ಲಿಕ್ ಸಾಬ್ ಬಾಸೆ ಸಾಬ್ ನದಾಬ್ ಇವರ ಅನುಪಸ್ಥಿತಿಯನ್ನ ಅವರ ಸುಪುತ್ರನಾದಂತ ಜಾವೀದ್ ಮಲ್ಲಿಕ್ ಸಾಬ್ ಅವರು ಬಂದು ಸನ್ಮಾನಿಸಬೇಕಾಗಿ ಕೇಳ್ ಜೋರಾದ ಚಪ್ಪಾಳೆಯೊಂದಿಗೆ. ಈ ವೇದಿಕೆ ಮೇಲೆ ಆಸೀನರಾಗಿ ಆತಿಥ್ಯವನ್ನ ಸ್ವೀಕರಿಸಿದಂತ ಎಲ್ಲ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ ಇಲ್ಲಿವರೆಗೆ ಬಂದು ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ಲ ಅತಿಥಿ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳು.
ರುಂಡವ ತೆಗೆದು ಚಾಮುಂಡಿ ನಾಮಾವ ತಾಳಿದ ತಾಯಿಗೆ ಎಲ್ಲಮ್ಮ ಗಾರತಿ ಬೆಳಗನು ಬಾರೆ, ಮಾದೇವಿ ಗಾರತಿ ಬೆಳಗನು ಬಾರೆ. ಸುಂಬಾರಿ ಸುಂದರ ಗರ್ವವನ ಅಡಿಸಿ, ಸುಂಬಾರಿ ಸುಂದರ ಗರ್ವವನ ಅಡಿಸಿ ಶಾಂಭವೇ ನಾಮಾವ ತಾಳಿದ ತಾಯಿಗೆ ಮಾದೇವಿ ಗಾರತಿ ಬೆಳಗನು ಬಾರೆ, ಎಲ್ಲಮ್ಮ ಗಾರತಿ ಬೆಳಗನು. ದುಷ್ಟರ ಕಸರನ್ನು ದೂರ ಮಾಡಿದ ತಾಯಿ, ದುಷ್ಟರ ಕಸರನ್ನು ದೂರ ಮಾಡಿದ ತಾಯಿ, ದುರ್ಗಿ ಅವತಾರ ತಾಳಿದ ತಾಯಿಗೆ, ದುರ್ಗಿ ಅವತಾರ ತಾಳಿದ ತಾಯಿಗೆ ಮಾದೇವಿಗಾರತಿ ಬೆಳಗನು ಬಾರೆ. ರಕ್ತವ ಕುಡಿದು ರಕ್ತ ಬೀಜರನ ರಕ್ತವ ಕುಡಿದು ಕಾಳಿ ಅವತಾರ ತಾಳಿದ ತಾಯಿಗೆ ಮಾದೇವಿಗಾರತಿ ಬೆಳಗನು ಬಾರೆ. ಹರೆಯೋಳು ಮೆರೆಯು ಧರೆಯೊಳು ಮೆರೆಯುವ ಹರಿವಾಣವಾಸ, ಚಿದಾನಂದವ ದೂತಾರು ರಕ್ಷಿಸಿದ ಮಂಗಲ ಮಾದೇವಿಗ. ಸಂಸಾರಪಾರಂ ಭುಜಗೇಂದ್ರಹಾರಂ ಸದವಸಂತಂ ಹೃದಯ ರವಿಂದೇ. ಎಲ್ಲರೂ ನಮಸ್ಕಾರ ಮಾಡಿ. ಸದವಸಂತಂ ಹೃದಯ ರವಿಂದೇ ಭವನಮಾಮಿ ಸಹಿತಂ ನಮಾಮಿ ಕರ್ಪೂರದೀಪಂ ನಿರಾಜಯಾಮಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಮ್ಯಂ ಅತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಶಿವಸಾಂಬದೇವೇ ನಮಃ ಅನ್ರಿ. ಪಾರ್ವತೇಶ್ವರ ಆದಿಶಕ್ತಿ ಎಲ್ಲಮ್ಮ ತಾಯಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಭವಾನಿ ಮಾತಾ ಕಿ.